ಓಣಂ ಮೂಡ್ನಲ್ಲಿದ್ದವರಿಗೆ ಲೇಡಿ ಒಬ್ರು ಕಿರಿಕ್ ಮಾಡಿದ್ದಾರೆ. ರಾತ್ರಿ ಕಷ್ಟಪಟ್ಟು ಹಾಕಿದ್ದಂತ ಹೂವಿನ ರಂಗೋಲಿ ನಾಶ ಮಾಡಿದ್ದಾರೆ. ಈ ಮಹಿಳೆಯ ದರ್ಪಕ್ಕೆ ಅಸಹಾಯಕರಾಗಿ ನಿಂತಿದ್ರು ನಿವಾಸಿಗಳು. ಥಣಿಸಂದ್ರದ ಮುನಾರ್ಕರ್ ಸೆರೆನಿಟಿ ಅಪಾರ್ಟ್ಮೆಂಟ್ನಲ್ಲಿ ಈ ಘಟನೆ ನಡೆದಿದೆ. ನನ್ನಪ್ಪಣೆ ಇಲ್ಲದೆ ಏನು ಮಾಡುವಂತಿಲ್ಲ ಅಂತ ಲೇಡಿ ದರ್ಪ ತೋರಿಸಿದ್ದಾಳೆ. ಹೂವಿನ ರಂಗೋಲಿ ಅಳಿಸಿದ್ದಲ್ಲದೆ ಡ್ಯಾನ್ಸ್ ಮಾಡಿ ಮಹಿಳೆ ವಿಕೃತಿಯನ್ನು ಮೆರೆದಿದ್ದಾಳೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ.
So we go push her, man. What is this?
Onam ಹಬ್ಬಕ್ಕಾಗಿ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ರು ಆ ಅಪಾರ್ಟ್ಮೆಂಟ್ನ ನಿವಾಸಿಗಳು. ಈ ರೀತಿಯಾಗಿ ಮಹಿಳೆ ದರ್ಪ ತೋರಿಸಿರುವಂಥದ್ದು. ಇದನ್ನ ವಿಡಿಯೋ ಮಾಡಿದ್ದಾರೆ ನಿವಾಸಿಗಳು. ಹೂವಿನ ರಂಗೋಲಿಯನ್ನೆಲ್ಲ ಕೆಡಿಸಿ ಡ್ಯಾನ್ಸ್ ಮಾಡಿದ್ದಾಳೆ. ಈ ವಿಚಾರ ಗೊತ್ತಾದ್ಮೇಲೆ ಪೊಲೀಸರು ಸ್ಥಳಕ್ಕೆ ಹೋಗ್ತಾರೆ. ಪೊಲೀಸರ ಮುಂದೆನೂ ಕೂಡ ಈಕೆ ದರ್ಪ ತೋರಿದ್ದಾಳೆ. ಕಾಫಿ ಕುಡಿತಾ ಇದ್ದೀನಿ, ಬರೋದಕ್ಕಾಗೋದಿಲ್ಲ ಅಂತ ಪೊಲೀಸರಿಗೆ ಹೇಳಿದ್ದಾಳಂತೆ.
ಎಲ್ಲರಿಗೂ ಗೊತ್ತು, Onam is a festival for harvest ಅಂತ. ಸೊ ಲಾಸ್ಟ್ ವೀಕ್ ನಾವೆಲ್ಲ ಮನೇಲಿ ಸೆಲೆಬ್ರೇಟ್ ಮಾಡಿ, ಈ ವಾರ ನಾವೆಲ್ಲರೂ ಸೇರಿಕೊಂಡು ಅಪಾರ್ಟ್ಮೆಂಟ್ ಸೆಲೆಬ್ರೇಟ್ ಮಾಡೋ ಪ್ಲಾನಲ್ಲಿ ಇವತ್ತು 21ನೇ ತಾರೀಕು ನಾವು ಸೆಲೆಬ್ರೇಟ್ ಮಾಡೋ ಪ್ಲಾನ್ ಇತ್ತು. ಇದರಲ್ಲಿ ಅಪ್ರೂವಲ್ ಬಂದು ಅಸೋಸಿಯೇಷನ್ ಮೆಂಬರಿಂದ ಅಪ್ರೂವಲ್ ಇದೆ, ಇಮೇಲ್ ಇದೆ, ಪೊಲೀಸಿಂದ ನಾವು ಅಪ್ರೂವಲ್ ತಗೊಂಡಿದ್ದೀವಿ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನು ಮಾಡ್ತೀವಿ ಅಂತ ಡೀಟೇಲ್ಸು ಎಲ್ಲ ಕೊಟ್ಟಿದ್ದೀವಿ. ಬೆಳಿಗ್ಗೆ 4 ಗಂಟೆವರೆಗೂ ಕುತ್ಕೊಂಡು ಟೀನೇಜರ್ಸ್ ಎಲ್ಲರೂ ಹೂ ಹಾಕಿದ್ದಾರೆ. ಇವಾಗ ಬಂದು.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಈ ಲೇಡಿ ಯಾಕೆ ಹಿಂಗ ಆಡ್ತಾ ಇರುವಂತದ್ದು? ಮೆಂಟಲಿ ಶೀಸ್ ಓಕೆನಾ ಅಥವಾ ಏನಾದ್ರೂ ಪ್ರಾಬ್ಲಮ್ ಇದೆಯಾ?
ಅರುಣ್, ಈ ಕುರಿತು ಅವರ ಕುಟುಂಬದವರು ಆಗ ಯಾರೋ ಕನ್ಫರ್ಮ್ ಮಾಡ್ಬೇಕು. ಆದ್ರೆ ಈ ಮಹಿಳೆ ಈ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಸಾಕಷ್ಟು ಬಾರಿ ಇದೇ ರೀತಿಯಾದಂತ ಕಿರಿಕ್ ಮಾಡಿದ್ದಾಳೆ ಅನ್ನುವಂತ ಆರೋಪಗಳು ಕೇಳಿ ಬಂದಿದೆ. ಹಿಂದೆ ಕೂಡ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆಯುವಂತಹ ಸಂದರ್ಭದಲ್ಲಿ ಇಡೀ ಕಮ್ಯುನಿಟಿ ಅಂದ್ರೆ ಆ ಅಪಾರ್ಟ್ಮೆಂಟ್ ನ ಕಮ್ಯುನಿಟಿ ಜನ ಏನಿದ್ರು ಆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅನ್ನ ನೋಡ್ತಾ ಇದ್ದಂತಹ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಆಕೆ ಏನೊಂದು ಸ್ಕ್ರೀನ್ ಅನ್ನ ಅಳವಡಿಸಿ ಮ್ಯಾಚ್ ಅನ್ನ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಆಕೆ ಕಿರಿಕ್ ಮಾಡಿ ನಾನು ವಾಲಿಬಾಲ್ ಆಡ್ಬೇಕು ಅಂತೇಳಿ ಬಾಲನ್ನು ಕೂಡ ತಂದಿದ್ಲಂತೆ ಅನ್ನುವಂತ ಆರೋಪಗಳು ಇದೆ. ಈಗ ಸದ್ಯಕ್ಕೆ ಇವತ್ತು ಏನು ಆ ವೀಕೆಂಡ್ ಅಲ್ಲಿ ಅವರು ಓಣಂ ಆಚರಣೆ ಮಾಡೋದಕ್ಕೆ ಸಾಕಷ್ಟು ಅಲ್ಲಿನ ಕೇರಳ ಮೂಲದ ಅಷ್ಟು ಜನ ನಿವಾಸಿಗಳು ಏನಿದ್ರು ಅವರು ಒಂದಷ್ಟು ಪರ್ಮಿಷನ್ ನ ತೆಗೆದುಕೊಂಡು ಇವತ್ತು ಅಲ್ಲಿ ಓಣಂ ಆಚರಣೆಗೆ ಸಿದ್ಧರಾಗಿದ್ರು. ಇದರ ಜೊತೆಗೆ ಅಲ್ಲಿ ಕಮ್ಯುನಿಟಿ ಹಾಲ್ ಇದೆ, ಅಂದ್ರೆ ಆ ಅಪಾರ್ಟ್ಮೆಂಟ್ ನ ಎಲ್ಲಾ ನಿವಾಸಿಗಳಿಗೆ ಒಂದು ಕಮ್ಯುನಿಟಿ ಹಾಲ್ ಇಡಲಾಗಿದೆ. ಆ ಕಮ್ಯುನಿಟಿ ಹಾಲ್ ಅಲ್ಲಿ ಅವರು ಈ ಓಣಂ ಸೆಲೆಬ್ರೇಷನ್ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಇಡೀ ರಾತ್ರಿ ಅಲ್ಲಿನ ನಿವಾಸಿಗಳು ಮಕ್ಕಳು ಸಮೇತ ಸೇರಿ ಅಲ್ಲೊಂದು ರಂಗೋಲಿಯನ್ನ ಹಾಕಿರ್ತಾರೆ, ಅಂದ್ರೆ ಹೂವಿನ ಅಲಂಕಾರದ ಮುಖಾಂತರ ರಂಗೋಲಿಯನ್ನ ಹಾಕಿರ್ತಾರೆ.
Yes,
ಆದ್ರೆ ಈ ಎಲ್ಲವನ್ನು ಕೂಡ ಕಾಲಲ್ಲಿ ಧ್ವಂಸವನ್ನ ಮಾಡಿ ಆಕೆ ನಿಜಕ್ಕೆ ವಿಕೃತಿಯನ್ನ ಮೆರೆದಿರುವಂತದ್ದು. ಆ ಧ್ವಂಸ ಮಾಡಿ ನಂತರ ಅವರ ಮುಂದೆ ಡ್ಯಾನ್ಸ್ ಆಡುವ ಕೆಲಸ ಒಂದು ವಿಕೃತಿ ಕೂಡ ಆಕೆ ಮೆರೆದಿರುವಂತದ್ದು.
okay,
Arun.
yes, thank you Harish ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.